ಕುಮಟಾ ತಾಲೂಕಿನ ದೀವಗಿಯ ರಾಷ್ಟ್ರೀಯ ಹೆದ್ದಾರಿ 66ರ ಬಸ್ ತಂಗುದಾಣದ ಎದುರಿನ ರಸ್ತೆಯುದ್ದಕ್ಕೂ ಮೀನುಗಳನ್ನು ಒಣಗಿಸುತ್ತಿರುವುದರಿಂದ ಬಸ್ ನಿಲ್ಲಿಸಲಾಗದ ಕಾರಣ ಪ್ರಯಾಣಿಕರಿಗೆ ತೊಂದರೆಯಾಗಿರುವ ಆರೋಪ ಕೇಳಿಬಂದಿದೆ.
ಕುಮಟಾ ತಾಲೂಕಿನ ದೀವಗಿಯ ರಾಷ್ಟ್ರೀಯ ಹೆದ್ದಾರಿ 66ರ ಬಸ್ ತಂಗುದಾಣದ ಎದುರಿನ ರಸ್ತೆಯುದ್ದಕ್ಕೂ ಮೀನು ಒಣಗಿಸಿಡುವುದರಿಂದ ಬಸ್ ನಿಲುಗಡೆಗೆ ಸಮಸ್ಯೆಯಾಗಿದೆ. ಹೆದ್ದಾರಿಯಲ್ಲಿ ಕುಮಟಾ ಕಡೆಗೆ ಸಾಗುವ ಲೋಕಲ್ ಮತ್ತು ಎಕ್ಸ್ಪ್ರೆಸ್ ಬಸ್ಗಳಿಗೆ ಹೆದ್ದಾರಿಯಲ್ಲಿ ನಿಲ್ಲಿಸಲು ತೊಡಕಾಗಿರುವುದರಿಂದ ಬಸ್ ತಂಗುದಾಣದ ಎದುರಿನ ರಸ್ತೆಯಲ್ಲಿ ನಿಲ್ಲಿಸಲು ಪ್ರತ್ಯೇಕ ಸರ್ವಿಸ್ ರಸ್ತೆಯ ವ್ಯವಸ್ಥೆ ಕಲ್ಪಿಸಲಾಗಿದೆ. ಆದರೆ ಈ ಸರ್ವಿಸ್ ರಸ್ತೆಯುದ್ದಕ್ಕೂ ಮೀನುಗಳನ್ನು ಒಣಗಿಸುತ್ತಿರುವುದರಿಂದ ದಿವಗಿ ಬಸ್ ತಂಗುದಾಣದಲ್ಲಿ ಬಹುತೇಕ ಬಸ್ಗಳು ನಿಲ್ಲದೆ ಹೆದ್ದಾರಿಯಲ್ಲಿ ನೇರವಾಗಿ ಸಾಗುವಂತಾಗಿದೆ. ಇದರಿಂದ ಪ್ರಯಾಣಿಕರಿಗೆ ತೊಂದರೆಯಾಗಿದೆ. ಅಲ್ಲದೆ ಮೀನು ಒಣಗಿಸುವುದರಿಂದ ತಂಗುದಾಣದೊಳಕ್ಕೆ ಪ್ರಯಾಣಿಕರು ಕುಳಿತುಕೊಳ್ಳಲಾಗದ ದುಸ್ಥಿತಿ ಕೂಡ ಎದುರಾಗಿದೆ. ಹಾಗಾಗಿ ಬಸ್ ತಂಗುದಾಣದ ಎದುರಿನ ರಸ್ತೆಯಲ್ಲಿ ಮೀನುಗಳನ್ನು ಒಣಗಿಸದೆ ಪ್ರಯಾಣಿಕರಿಗೆ ಅನುಕೂಲ ಕಲ್ಪಿಸಲು ಕೆಎಸ್ಆರ್ಟಿಸಿ ಮತ್ತು ದಿವಗಿ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಅಗತ್ಯ ಕ್ರಮ ವಹಿಸಬೇಕೆಂಬ ಆಗ್ರಹ ಪ್ರಯಾಣಿಕರಿಂದ ವ್ಯಕ್ತವಾಗಿದೆ. Canara Plus News, Kumta.